ನೋಡಿ, ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಜಾರಿಗೆ ಬಂದಂಥ ಯೋಜನೆ ಇದು. ಆದರೆ ಸಮರ್ಪಕವಾಗಿ ನೈರ್ಮಲ್ಯಯುತವಾದಂಥ ಶುದ್ಧವಾದಂಥ ಕುಡಿಯೋ ನೀರು ಪ್ರತಿ ಮನೆ ಮನೆಗೆ ತಲುಪ್ತಾ ಇದೆಯಾ? ಕೆಲವೊಂದಿಷ್ಟು ಕಡೆ ತಲುಪ್ತಾ ಇದೆ, ಆದರೆ ಹಲವು ಕಡೆಗಳಲ್ಲಿ ಹಳ್ಳ ಹಿಡಿದು ಹೋಗಿದೆ. ಯಾಕಂತ ಹೇಳಿದ್ರೆ ನಿರ್ವಹಣೆ ಕೊರತೆ, ಅವೈಜ್ಞಾನಿಕವಾದಂಥ ಕಾಮಗಾರಿಗಳು, ಜಲಮೂಲಗಳ ಆಯ್ಕೆಯಲ್ಲಿ ಕೆಲವೊಂದಿಷ್ಟು ಗೊಂದಲಗಳು. ಹೀಗಾಗಿ ಕರ್ನಾಟಕದಲ್ಲಿ ಅದು ಸಕ್ಸಸ್ ಆಗಿದೆ ಯೋಜನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರಗಳು ಬದಲಾಗ್ತಾ ಹೋದ ಹಾಗೆ ಮತ್ತು ಅಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಯಾವಾಗ ಯಾವಾಗ ಚೇಂಜ್ ಆಗ್ತಾರೋ ಆ ಸಂದರ್ಭದಲ್ಲಿ ತಡೆ ಹಿಡಿಯುವಂಥ ಕೆಲಸಗಳಾಗ್ತಾ ಇದೆ. ಆದರೆ ಸಕ್ಸಸ್ಫುಲ್ಲಾಗಿ ಈ ಒಂದು ಯೋಜನೆ ಖಂಡಿತವಾಗ್ಲೂ ನಮ್ಮಲ್ಲಿ ಕಾರ್ಯರೂಪಕ್ಕೆ ಬಂದಿಲ್ಲ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾವೆ. ಅಂದರೆ ಈ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಇದೆಯಲ್ವಾ, ಪ್ರತಿಯೊಂದು ಹಳ್ಳಿಗಳ ಜನರು ಕೂಡ ಶುದ್ಧ ಕುಡಿಯುವ ನೀರಿನ ಒಂದು ನೀರನ್ನು ಕುಡಿಬೇಕು, ಬಳಕೆ ಮಾಡಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅಂದರೆ ಫ್ಲೋರೈಡ್ ಮುಕ್ತ ಆಗಬೇಕು, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾಗದೇ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಜಾರಿಗೆ ತಂದರು. ಆದರೆ ಕರ್ನಾಟಕದ ಬಹುತೇಕ ಹಳ್ಳಿಗಳಲ್ಲಿ ಈ ಯೋಜನೆ ಇನ್ನೂ ಜಾರಿಯಾಗಿಲ್ಲ. ನೋಡಿ, Koppala ಜಿಲ್ಲೆ ಉದಾಹರಣೆ ನಿಮಗೆ. ಮೂವತ್ನಾಲ್ಕು ಗ್ರಾಮಗಳ ಜನರಿಗೆ ಕುಡಿಯೋ ನೀರಿಗೆ ಸಂಕಷ್ಟ ಎದುರಾಗಿದೆ. ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಜಾರಿಯಾದರೂ ಕೂಡ ನೀರೇ ಇಲ್ಲ. Koppala ಜಿಲ್ಲೆಯ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ಹಾಹಾಕಾರ ಶುರುವಾಗಿದೆ. ಯೋಜನೆ ಜಾರಿಯಾಗಿ ಹತ್ತು ವರ್ಷಗಳೇ ಕಳೆದರೂ ಕೂಡ ಕಾಮಗಾರಿ ಮಾತ್ರ ಮುಗಿತಾ ಇಲ್ಲ. ಆಮೆಗತಿಯ ಕಾಮಗಾರಿಯಿಂದ Koppala ದ ಗ್ರಾಮೀಣ ಭಾಗದ ಜನ ಪರದಾಡ್ತಾ ಇದ್ದಾರೆ. ಹೆರೂರು ಹುಲಿಹೈದರ್ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ವಿಳಂಬ ಆಗ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿದು. ಅವರು ಅಧಿಕಾರಕ್ಕೆ ಬಂದರಲ್ಲ ಕೇಂದ್ರದಲ್ಲಿ, ಆ ಸಂದರ್ಭದಲ್ಲಿ ಬಹುಗ್ರಾಮ ನೀರಿನ ಯೋಜನೆ ಒಂದು ಕ್ರಾಂತಿ ಅಂಥೇಳಿ ಪ್ರಚಾರವನ್ನು ಕೂಡ ಪಡೆದುಕೊಂಡರು. ಆದರೆ ಪಾಳು ಬಿದ್ದ ಸ್ಥಿತಿಗೆ ತಲುಪಿಬಿಟ್ಟಿದ್ದಾವೆ ಪೈಪ್ಗಳು. ಹನ್ನೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರುವಂಥ ಯೋಜನೆಗೆ ಇದೆಂಥ ಸ್ಥಿತಿ ಬಂದ್ಬಿಡ್ತು. ವರ್ಷಗಳು ಕಳೆದಂತೆ ಯೋಜನೆ ವೆಚ್ಚವನ್ನು ಅಧಿಕಾರಿಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಗ್ರಾಮೀಣ ಕುಡಿಯೋ ನೀರು ಸರಬರಾಜು ಇಲಾಖೆಯ ನಿರ್ಲಕ್ಷ್ಯಕ್ಕೆ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ಜಲಜೀವನ್ ಮಿಷನ್ ಯೋಜನೆಯಡಿ ಕರ್ನಾಟಕದಲ್ಲೂ ಕೂಡ ಸುಮಾರು ಆರುನೂರು ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಲಾಯಿತು. ಆ ಸಂದರ್ಭದಲ್ಲಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಚುನಾವಣೆಗೂ ಕೂಡ ಬಳಸ್ಕೊಂಡ್ರು ಇದನ್ನ, ಕುಡಿಯೋ ನೀರು ಮತ್ತು ನೈರ್ಮಲ್ಯ. ಆದರೆ ಸಮರ್ಪಕವಾಗಿ ಅದು ಜಾರಿಯಾಗಿದೆಯಾ ಅನ್ನೋದನ್ನು ನಾವು ಒಂದ್ಸಲಿ ರಿಯಾಲಿಟಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ, ಆ ಪೈಪ್ಗಳು ಹಾಗೆ ಬಿದ್ದಿದ್ದಾವೆ. ಹನ್ನೆರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದೆ ಈ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ.
ವರ್ಷಗಳು ಉರುಳ್ತಾ ಇದ್ದಾವೆ, ಯೋಜನಾ ವೆಚ್ಚ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅಧಿಕಾರಿಗಳು ಅದನ್ನು ಏರಿಸ್ತಾನೇ ಇದ್ದಾರೆ. ನೋಡಿ, ಸುಮ್ಮನೆ ವೇಸ್ಟ್ ಇವೆಲ್ಲ ಪೈಪೆಲ್ಲ ತಂದು ಇಟ್ಟಿದ್ದಾರೆ, ಪೈಪ್ಲೈನು ಒಗೆದಿದ್ದಾರೆ, ಆದರೆ ಅದನ್ನು ಸರಿಯಾಗಿ ಜೋಡಣೆ ಮಾಡೋಕ್ಕಾಗ್ತಾ ಇಲ್ಲ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು. ಪ್ರಧಾನಿ ನರೇಂದ್ರ ಮೋದಿಯವರ ಅಚ್ಚುಮೆಚ್ಚಿನ ಕಾರ್ಯಕ್ರಮ. ಮೂವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಮನೆಗಳಿಗೆ ಈ ಯೋಜನೆಯ ಮೂಲಕ ನೀರನ್ನು ಪೂರೈಸುವಂಥ ಉದ್ದೇಶ ಇಟ್ಕೊಂಡಿದ್ರು. ಮನೆ ಮನೆಗೂ ಕುಡಿಯೋ ನೀರಂತೆ. ಇಲ್ಲಿ ಹೋಗಿ ಗೊತ್ತಾಗುತ್ತೆ ನಿಮಗೆ, ಮನೆ ಮನೆಗೆ ನೀರು ಬರ್ತಾ ಇದೆಯಾ, ನಳದಲ್ಲಿ ನಳದಲ್ಲಿ ನೀರು ಬರ್ತಿದೆಯಾ ಪ್ರತಿ ಮನೇಲೂ ಅಂತ. ಹಾಗಾಗಿ ಈಗ ಯಾವ ಸರ್ಕಾರದ ಅವಧಿಯಲ್ಲಿ ಇದು ಮಂಜೂರಾಗುತ್ತೋ, ಅದು ಹಾಗೆ ಉಳ್ಕೊಳ್ಳುತ್ತೋ ಅನ್ನುವಂಥದ್ದು ಈಗ ಜನರಿಗೆ ಒಂದು ರೀತಿ ಗೊಂದಲ ಆಗ್ತಾ ಇದೆ. ರಾಜ್ಯ ಸರ್ಕಾರ ಕೂಡ ಒಂಬತ್ತು ಸಾವಿರ ಕೋಟಿ ಅನುದಾನವನ್ನು ಬಜೆಟ್ನಲ್ಲಿ ಮೀಸಲಿಟ್ಟಿತ್ತು ಬೊಮ್ಮಾಯಿ ಅವರ ಅವಧಿಯಲ್ಲಿ. ಕೇವಲ ಪ್ರಚಾರಕ್ಕಷ್ಟೇ ಬಳಸ್ಕೊಂಡ್ರು ಇದನ್ನ. ಆದರೆ ಈಗ ಆಮೆಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಹತ್ತು ವರ್ಷ ಹತ್ತು ವರ್ಷ ಬೇಕಾ ಒಂದು ಯೋಜನೆ ಜಾರಿಯಾಗಲಿಕ್ಕೆ? ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಈ ಹಿಂದೆ ಇದ್ದಂತಹ ಶಾಸಕರು ಕನಕಗಿರಿ, ದಡಸುಗುರು ಅವರ ಅವಧಿಯಲ್ಲೂ ಕೂಡ ಆಮೆಗತಿಯಲ್ಲಿ ಸಾಗ್ತಾ ಇತ್ತು. ಈಗ ಸರ್ಕಾರ ಬದಲಾಗಿದೆ, ಶಾಸಕರು ಬದಲಾಗಿದ್ದಾರೆ. ಈಗಲೂ ಕೂಡ ಅದೇ ರೀತಿಯಲ್ಲಿ ಕಾಮಗಾರಿ ಸಾಗ್ತಾ ಇದೆ. ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಜಾರಿಯಾದರೂ ಕೂಡ ನೀರು ಮಾತ್ರ ಜನರಿಗೆ ಬರ್ತಾ ಇಲ್ಲ. ಏನಾಗಿದೆ ಹಾಗಾದರೆ? ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಸುಮ್ಮನೆ ದುಂದು ವೆಚ್ಚ ಮಾಡ್ತಾ ಇದ್ದಾರೆ, ಡೆಡ್ ವೇಸ್ಟ್ ಆಗ್ತಾ ಇದೆ. ನೂರಾರು ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ, ಸಾವಿರಾರು ಕೋಟಿ ಈಗ ಕೇಂದ್ರ ಸರ್ಕಾರ ಹೇಳಿದ್ದು. ಪ್ರತಿ ಮನೆ ಮನೆಗೂ ನಾವು ಶುದ್ಧವಾದ ನೈರ್ಮಲ್ಯಯುಕ್ತವಾದಂಥ ನೀರನ್ನು ಕೊಡ್ತೀವಿ, ಯಾರೂ ಕೂಡ ಫ್ಲೋರೈಡ್ ಮಿಶ್ರಿತ ನೀರು ಕುಡಿಬಾರ್ದು, ಬಳಲಬಾರ್ದು ಅನ್ನುವಂಥ ಒಂದು ಉದ್ದೇಶ. ಮೂವತ್ತು ಲಕ್ಷ ಟಾರ್ಗೆಟ್ ಇವ್ರದ್ದು. ಆ ಟಾರ್ಗೆಟ್ ಇನ್ನೂ ಟೆನ್ ಪರ್ಸೆಂಟು ಕೂಡ ರೀಚ್ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ಇದೊಂದೇ ಉದಾಹರಣೆ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಈ ಯೋಜನೆಗೆ ಬ್ರೇಕ್ ಹಾಕಲಾಗಿದೆ. ಅಧಿಕಾರಿಗಳ ಬೇಜವಾಬ್ದಾರಿ, ಸ್ಥಳೀಯ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ, ಇದೆಲ್ಲವೂ ಕೂಡ ಕಾರಣ. ನೋಡಿ, ಪೈಪ್ ಎಲ್ಲ ತುಕ್ಕು ಹಿಡಿತಾ ಇದ್ದಾವೆ, ಕಳ್ಳು ಕಾಕರ ಹಾವಳಿ ಜಾಸ್ತಿ ಆಗ್ತಿದೆ. ರಾತ್ರಿ ಹೊತ್ತು ಬಿಡ್ತಾರಾ, ತಮ್ಗೆ ಅನುಕೂಲ ಆಗಲಿ ಅಂತೇಳಿ ಹೊತ್ತ ಎತ್ತಕೊಂಡು ಹೋಗ್ತಾ ಇದ್ದಾರೆ. ಬಟ್ ಅದನ್ನ ಯಾರೂ ಕೂಡ ಈಗ ಗಂಭೀರವಾಗಿ ತೆಗೆದುಕೊಂಡಿಲ್ಲ.
Koppala ಜಿಲ್ಲೆಯಲ್ಲಿ ಬಹುಗ್ರಾಮಗಳ ಕುಡಿಯುವ ನೀರು ಯೋಜನೆ ಇವತ್ತು ನೆನೆಗುದಿಗೆ ಬಿದ್ದಿದೆ. ಯಾಕಂದರೆ ಇವತ್ತು ಏರೂರು ಹುಲಿಹೈದರ ಹೋಬಳಿಯಲ್ಲಿ ಸುಮಾರು ಮೂವತ್ತ್ನಾಲ್ಕು ಗ್ರಾಮಗಳು ಇವತ್ತು ಕುಡಿಯೋ ನೀರಿನ ಅಭಾವದಿಂದ ಇವತ್ತು ತೊಂದರೆಗೀಡಾಗಿರ್ತಾರೆ. ಜನಸಂಖ್ಯೆ ಭಾಳಷ್ಟು ತೊಂದರೆಯಲ್ಲಿ ಈಡಾಗ್ತಾ ಇದ್ದಾರೆ. ಯಾಕಂದರೆ ಇದು ಸುಮಾರು ಕಳೆದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಯೋಜನೆ ಪ್ರಾರಂಭವಾಗಿತ್ತು. ಯಾಕಂದರೆ ಇದುವರೆಗೆ ಕಳೆದ ಹತ್ತು ವರ್ಷಗಳಾದರೂ ಸಹಿತ ಅಧಿಕಾರಿಗಳು ಮತ್ತು ಗುತ್ತೇದಾರರು ಯಾಕಂದರೆ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ತಾಯಿಲ್ಲ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಇದು ಬಹುಮುಖ್ಯವಾಗಿ ಮೂವತ್ತು ನಾಲ್ಕು ಹಳ್ಳಿ ಜನ ಜೀವ ಮಾಡ್ತಾ ಇಲ್ಲಿ ಜನರು ಬದುಕ್ತಾ ಇದ್ದಾರೆ. ಆದರೆ ಕುಡಿಯೋ ನೀರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಈ ಕೂಡಲೇ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು ಅಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಅವರು ಮಂತ್ರಿ ಆಗಿದ್ದರು. ಆದರೆ ಇವತ್ತು ಕೂಡ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೂಡ ಅವರ ಮಂತ್ರಿ ಇದ್ದಾರೆ. ಈ ಕೂಡಲೇ ಇದು ಹನ್ನೆರಡು ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಈ ಒಂದು ಕುಡಿಯೋ ನೀರು ಯೋಜನೆ ಹುಲಿಹೈದರ ಮತ್ತು ಹೇರೂರು ಗ್ರಾಮಕ್ಕೆ ಅಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಹಳ್ಳಿಗಳಿಗೆ ನೀರು ಕೊಡುವಂಥ ಕೆಲಸ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರು ಮಾಡಬೇಕಂತೇಳಿ.
ಇವತ್ತು ಸುಮಾರು ಎರಡು ಸಾವಿರ ಹದಿನಾಲ್ಕರಲ್ಲಿ ಆ ಕಾಮಗಾರಿ ಚಾಲನೆಗೆ ಬಂದಿದ್ದ ವಿಚಾರ ನಮ್ಗೆ ಗೊತ್ತು. ಈ ಕನಕಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಂತೆ ಹೇರೂರು ಇರ್ಬೋದು ಹಾಗೂ ಹುಲಿಯಾದರು ಕುಡಿಯುವ ನೀರಿನ ಶುದ್ಧ ಕುಡಿಯುವ ನೀರಿನ ಘಟಕ ಕಾಮಗಾರಿಗೆ ಚಾಲನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿದ್ದರು. ಇವತ್ತು ಹೇರೂರು ಸುತ್ತಮುತ್ತ ಭಾಗದ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಈಗ ಈ ಸಂಬಂಧಪಟ್ಟಂಥ ಅಧಿಕಾರಿ ಕೂಡ ಇದ್ರ ಬಗ್ಗೆ ಯಾರು ಕೂಡ ಕಾಳಜಿ ವಹಿಸ್ತಾ ಇಲ್ಲ. ಯಾಕಂದರೆ ಇವತ್ತು ನಾವೊಬ್ಬ ಹೇರೂರು ಗ್ರಾಮ ಪಂಚಾಯತ್ ಸದಸ್ಯನಿದ್ದು ಪ್ರತಿಯೊಬ್ಬರು ಕೂಡ ನನ್ನ ಪ್ರತಿದಿನ ಕೇಳ್ತಾರೆ, ಕುಡಿಯುವ ನೀರಿನ ಶುದ್ಧಿ ಶುದ್ಧ ನೀರು ಕುಡಿಯುವ ನೀರು ಬರಬೇಕಿತ್ತು, ಯಾಕೆ ಬಂದಿಲ್ಲ? ಸುಮಾರು ಹದಿನಾ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಹತ್ತು ವರ್ಷ ಕಾಲ ಆಯಿತು, ಯಾಕೆ ಆಮೆ ಥರ ಈ ಭಾಳ ನಿಧಾನ ಕೆಲಸ ಮಾಡ್ತಾಯಿದ್ದಾರೆ, ಅದರ ಕಾರಣ ಏನು ಅಂತ ನಮಗೆ ಕೇಳ್ತಾರೆ. ಅದಕ್ಕೋಸ್ಕರ ಆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಯಾರು ಟೆಂಡರ್ ಪ್ರಕ್ರಿಯೆ ಟೆಂಡರ್ ತೊಗೊಂಡರೆ ಕಾಂಟ್ರಾಕ್ಟರ್ ಕೂಡ ಇಲ್ಲಿವರೆಗೂ ಕೂಡ ಅವ್ರು ನಾವು ಯಾರು ಮುಖ ನೋಡಿಲ್ಲ, ಏನು ನೋಡಿಲ್ಲ. ಹಾಗಾಗಿ ಕೂಡಲೇ ಅದನ್ನು ಕಾಮಗಾರಿನ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಿ ಶುದ್ಧ ಕುಡಿಯುವ ನೀರಿನ ಒಂದು ಸಾರ್ವಜನಿಕರಿಗೆ ಅದನ್ನು ಒದಗಿಸಿಕೊಡ್ಬೇಕು. ಇಲ್ಲದಿದ್ದರೆ ಆ ಸಂಬಂಧಪಟ್ಟ ಜಿಲ್ಲಾ ಪಂಚಾಯತಿಗೆ ನಾವು ಮುತ್ತಿಗೆ ಹಾಕ್ತೀವಿ. ಇಲ್ಲಾಂದರೆ ಕನಕಗಿರಿ ಕ್ಷೇತ್ರದ ಸಂಬಂಧಪಟ್ಟಂಥ ಯಾವ ಹಳ್ಳಿಗಳಿಗೆ ಇವತ್ತು ಶುದ್ಧ ಕುಡಿಯುವ ನೀರಿನ ಯೋಜನೆ ಬಂದಿದೆ, ಎಲ್ಲ ಹಳ್ಳಿಯ ಜನರು ಕೂಡ ಇವತ್ತು ಸಂಬಂಧಪಟ್ಟ ಇಲಾಖೆಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡುವ ಪ್ರಕ್ರಿಯೆ ನಾವು ಕೈಗೊಳ್ತೀವಿ. ಇವತ್ತು
ಇವತ್ತು ಬಹುಗ್ರಾಮ ಕುಡಿಯುವ ನೀರಿನ ಒಂದು ಯೋಜನೆ ಇವತ್ತು ಹತ್ತು ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದ್ದು, ಇವತ್ತು ಹೇರೂರು ಭಾಗ ಮತ್ತು ಹುಲಿಯಾದ್ರ ಭಾಗ ಇವತ್ತು ನೀರಿನ ಒಂದು ಅಭಾವ ಆಗಿರೋದ್ರಿಂದ ಇವತ್ತು ಆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇವತ್ತು ರ ಯಾವುದೇ ಜನರಿಗೆ ನೀರು ಸಿಗ್ತಾಯಿಲ್ಲ. ಇವತ್ತು ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಯಾವುದೇ ಥರದ ಕೆಲಸ ಮುಂದುವರಿಬೇಕಂತೇಳಿ ಯಾರೂ ಪ್ರಯತ್ನ ಮಾಡ್ತಾಯಿಲ್ಲ. ಹಾಗಾಗಿ ಈ ಒಂದು ಕುಡಿಯೋ ನೀರಿನ ಒಂದು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಯಲ್ಲಿ ದಯಮಾಡಿ ಎಲ್ಲ ಅಧಿಕಾರಿಗಳು ಇದನ್ನ ಶೀಘ್ರವೇ ಈ ಒಂದು ಕಾಮಗಾರಿನ ಪೂರ್ಣ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ. ದಯಮಾಡಿ ಇವತ್ತು ಕುಡಿಯೋ ನೀರಿನ ವಿಚಾರದಲ್ಲಿ ಯಾರು ತಾರತಮ್ಯ ಮಾಡಲಾರ್ದಂಗೆ ದಯಮಾಡಿ ಇವತ್ತು ಹುಲಿಯಾದ್ರ ಭಾಗದಲ್ಲಿ ಆಗಿರ್ಬೋದು ಮತ್ತು ಹೇರೂರು ಗ್ರಾಮದಲ್ಲಿ ಭಾಗದಲ್ಲಿ ಆಗಿರುವಂಥ ಹಳ್ಳಿಗಳಿಗೆ ನೀರು ಒದಗಿಸ್ಬೇಕಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಯೋಜನೆ ಪ್ರಾರಂಭ ಆಯಿತು. ಹತ್ತು ವರ್ಷ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಿನ ಕೂಸಿದು. ಆದರೆ ಏನಾಗ್ತಾ ಇದೆ ಹೇಳಿದರೆ, ಕಿಲೋಮೀಟರ್ಗಟ್ಟಲೆ ಮಹಿಳೆಯರು, ಮಕ್ಕಳು, ವಯಸ್ಸಾದಂಥವರು ನೀರನ್ನು ತರುವುದೇ ದಿನನಿತ್ಯದ ಕಾಯಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಇದು ಸಾಕಾರ ಆಗ್ತಾ ಇಲ್ಲ ಹಾಗಾದರೆ? ಶಿವರಾಜ್ ತಂಗಡಗಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಅವರು ಈಗ ಕನಕಗಿರಿ ಶಾಸಕರಾಗಿದ್ದಾರೆ. ಈ ಹಿಂದೆನೂ ಕೂಡ ಅವರು ಸಚಿವರಾಗಿದ್ದರು ಎರಡು ಸಾವಿರದ ಹದಿನಾಲ್ಕರಲ್ಲೂ ಕೂಡ. ಬಟ್ ಎಲ್ಲಿ ಇದು ಎಫೆಕ್ಟ್ ಆಗ್ತಿದೆ ಅಂತ ಹೇಳಿದ್ರೆ, ಅಧಿಕಾರಿಗಳು, ಈ ನೀರಾವರಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅದು ಸರಿಯಾದಂಥ ಒಂದು ವರದಿನ ಕೊಡ್ತಾ ಇಲ್ಲ. ಕಾಮಗಾರಿ ವಿಳಂಬ ಮಾಡ್ತಿದ್ದಾರೆ. ಯಾಕೆ ಹಣ ಇಲ್ವಾ ಹಾಗಾದ್ರೆ ನಿಮ್ಮ ಹತ್ರ? ಹಣ ಬಿಡುಗಡೆ ಆಗಿದೆ, ಹಣ ಮೀಸಲಿಟ್ಟಿದ್ದಾರೆ, ಹಿಂದಿನ ಸರ್ಕಾರದಲ್ಲೂ ಕೂಡ ಮೀಸಲಿಟ್ಟಿದ್ದೇವೆ ಅಂತ ಹೇಳಿದರು, ಕೇಂದ್ರ ಸರ್ಕಾರದಿಂದ ಹಣ ಬರುತ್ತೆ. ಆದರೂ ಕೂಡ ಈ ಯೋಜನೆ ಸಕ್ಸಸ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಆ ಭಾಗದಲ್ಲಿ ಮೊದಲೇ ಅಭಿವೃದ್ಧಿ ಕುಂಠಿತ, ಅದರ ಜೊತೆಗೆ ಮೂಲಭೂತ ಸೌಕರ್ಯಗಳು ಅಂತಂದ್ರೂ ಕೂಡ ಅಷ್ಟೇ. ಮಲತಾಯಿ ಧೋರಣೆನ ಇದು. ಜನರಿದೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳಂದ್ರೆ ನೀವು ಕಬ್ಬಿಣದ ಕಡಲೆಯಾಗಿ ಮಾಡ್ತೀರಿ ಅಂತ. ದಿನನಿತ್ಯವೂ ಕೂಡ ಸಾರ್ವಜನಿಕರು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಬೇಕು, ಆದರೆ ಇನ್ನೂ ಕೂಡ ಆಗ್ತಾ ಇಲ್ಲ. ನೋಡಿ, Koppala ಭಾಗ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಇನ್ನೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಪೈಪ್ಗಳು ಹಾಗೆ ಬಿದ್ದಿದ್ದಾವೆ, ಆ ನಲ್ಲಿ ಇದಾವಲ್ಲ, ತಟ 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 ಇವಾಗ ಬರುತ್ತೆ ನಾಳೆ ಬರುತ್ತೆ ಅಂತ ಜನ ಕಾಯ್ತಾ ಇದ್ದಾರೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಯೋಜನೆ ಸಕ್ಸಸ್ ಆಗಿದೆ, ಆದರೆ ಎಲ್ಲ ಕಡೆಗಳಲ್ಲೂ ಕೂಡ ಇದು ಪರಿಪೂರ್ಣ ಆಗಿಲ್ಲ. ಹತ್ತು ವರ್ಷ, ಇನ್ನೂ ಅದೆಷ್ಟು ವರ್ಷ ತೆಗೆದುಕೊಳ್ತಾರೋ ಅಧಿಕಾರಿಗಳು ಗೊತ್ತಿಲ್ಲ. ಯಾವುದೇ ಒಂದು ಕಾಮಗಾರಿ ಎತ್ಕೊಂಡ್ರೂ ಕೂಡ ಬರೀ ಆಮೆಗತಿ. ಯಾಕೆ ಪರ್ಸೆಂಟೇಜ್ ಲೆಕ್ಕಾಚಾರದಲ್ಲಿ ಕೆಲಸ ಮಾಡೋಕೆ ನೀವು ಮುಂದಾಗ್ತಿದ್ದೀರಾ? ಹಾಗಾಗಿನೇ ಈಗ ಅಷ್ಟಷ್ಟೇ ಅಷ್ಟಷ್ಟೇ ಬಿಲ್ಲನ್ನು ಕ್ಲಿಯರ್ ಮಾಡಿಕೊಂಡು ಈ ಕಾಮಗಾರಿಯನ್ನು ಪೂರ್ಣ ಮಾಡುವಂಥ ಒಂದು ಪ್ಲ್ಯಾನ್ ಇರ್ಬೋದು ನಿಮ್ಮದು. ಒಂದೇ ಸಲ ಯಾಕಾಗಲ್ಲ ಅದು? ಅದು ಅದು ನಮ್ಮ ಪ್ರಶ್ನೆ ಇರೋದೀಗ.
ಇದು ಮೂವತ್ನಾಲ್ಕು ಗ್ರಾಮಗಳ ಜನರ ಒಂದು ಪರದಾಟ. ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ. ನೀರಿಗಾಗಿ ನೋಡಿ, ಹೆರೂರು ಮತ್ತೆ ಹುಲಿಹೈದರ್, ಕನಕಗಿರಿ ಕ್ಷೇತ್ರದ ಈ ಹಿಂದಿನ ಶಾಸಕರು ಕೂಡ ಅವರು ಕೆಲಸ ಮಾಡಿಲ್ಲ ಸರಿಯಾಗಿ. ಇದರ ಬಗ್ಗೆ ಮಾತಾಡಲಿಕ್ಕೆ ಕೆಸರಹಟ್ಟಿ ಶರಣೇಗೌಡರಿದ್ದಾರೆ, ರೈತ ಮುಖಂಡರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಈಗ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕನಸಿನ ಕೂಸು ಅಂತ ಪ್ರಚಾರ ಮಾಡಿದ್ರು, ಭಾಷಣ ಮಾಡಿದ್ರು.
ಸರ್
ಆದ್ರೆ ನಿಮ್ಮ ಭಾಗದಲ್ಲಿ ಏನು ಸರ್ ಕನಸು ಕನಸಾಗಿ ಉಳಿಯುತ್ತಾ ಅಂತ ನೋಡ್ತಾ ಇದ್ರೆ?
ಹೌದು ಸರ್. ಸರ್, ನಮ್ಮ ಭಾಗದಲ್ಲಿ ನೀರಿನ ಹೆಸರಿನಲ್ಲಿ ಲೂಟಿ ನಡೀತೆ ಸರ್ ನಮ್ಮ ನಮ್ಮಲ್ಲಿ.
ಓಕೆ.
ಎಲ್ಲದರೂ ಇಲ್ಲಿ ಲೂಟಿ ಲೂಟಿಕೋರರು, ಇಲ್ಲಿ ಬರೋ ಅಧಿಕಾರಿಗಳು ಲೂಟಿಕೋರರು, ಇಲ್ಲಿ ಜ ಇಲ್ಲಿ ಇಲ್ಲಿ ಆಯ್ಕೆ ಆಗುವ ಜನಪ್ರತಿನಿಧಿಗಳು ಲೂಟಿಕೋರರು.
ಹ್ಮ್
ಇದನ್ನ ಯಾರಾದ್ರೂ ಪ್ರಶ್ನೆ ಮಾಡಕ್ ಹೋದ್ರಪ್ಪ ಅಂತಂದ್ರೆ ಅವ್ರ ಮೇಲೆ ಹಲ್ಲೆ ಆಗುತ್ತೋ ವಿನಃ ಇದನ್ನ ಯಾಕೆ ಇದನ್ನ ಈಗ ಒಬ್ಬ ಸಾಮಾಜಿಕ ಕಾರ್ಯಕರ್ತರಾಗಿ ನಾವು ಕೂಡ ಹಿಂದೆ ಸಾಮಾಜಿಕ ಕಾರ್ಯಕರ್ತ ಆಗಿ ಈ ಬಹು ಬಹು ನೀರಿನ ಕುಡಿಯುವ ಯೋಜನೆ ಬಗ್ಗೆ ನಾವು ಲೋಕಾಯುಕ್ತಕ್ಕೆ ಮತ್ತು ಹಲವು ದೂರುಗಳನ್ನು ನೀಡಿದೀವಿ.
ಹ್ಮ್ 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 ಓಕೆ.
ಲೋಕಾಯುಕ್ತದಲ್ಲಿ ದೂರುಗಳನ್ನು ನೀಡಿದಾಗೂ ಕೂಡ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಪ್ರಯತ್ನ ಪಟ್ಟರು.
ಹ್ಮ್
ಅದರ ಜೊತೆಗೆ ಈ ಇತ್ತೀಚಿನ ದಿನಗಳಲ್ಲಿ ಲೋಕಾಯುಕ್ತರಲ್ಲಿ ಕೂಡ ಭ್ರಷ್ಟರು ಜಾಸ್ತಿ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಂಥ ಇಂಥ ನೀರಿನ ಇದರಲ್ಲಿ ಈ ನೀರಿನ ಏನೇ ನೀವು ಕನಕಗಿರಿ ಏನೇ ಬಹು ನೀರಿನ ಕುಡಿಯುವ ಗ್ರ ಏನೇನು ಆಗಿದೆಯಲ್ಲ ಸರ್, ಅದು ಅದಕ್ಕೆ ಈಗ ಕಡಿಮೆ ಅಂತಂದ್ರೆ ನನ್ನ ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ಹೇಳ್ಬೇಕು ಅಂತಂದ್ರೆ ಕಡಿಮೆ ಅಂದ್ರೆ ಒಂದು ಐದುನೂರಿಂದ ಸಾವಿರ ಕೋಟಿವರೆಗೂ ನೀರಿನ ಕುಡಿಯುವ ನೀರಿಗಾಗಿ ವೆಚ್ಚ ವ್ಯವಸ್ಥೆ ಇದು ಮಾಡಿದ್ದಾರೆ ಸರ್.
ಹ್ಮ್
ಇದನ್ನ ಯೋಜನೆ ಯೋಜನೆಗಳನ್ನ ರೂಪಿಸಿದ್ದಾರೆ.
ಹೌದು ಹೌದು.
ಇವತ್ತಿನವರೆಗಾದ್ರೂ ಕುಡಿಯೋಕೆ ನೀರಿನ ಯೋಗ್ಯವಾದ ಕುಡಿಯಲು ನೀರಿಲ್ಲ ಸರ್ ನಮ್ಮಲ್ಲಿ.
ಹ್ಮ್ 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 ಅಲ್ಲ ಸರ್, ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿತ್ತು ಸರ್, ಹತ್ತು ವರ್ಷ ಬೇಕಾ ಅಂತ ಹೇಳಿ.
ಈ ತರ ಸರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದು ಚಾಲೂ ಆಯ್ತು. ಅದಕ್ಕಿಂತ ಮುಂಚಿತ ರಾಜೀವ್ ಗಾಂಧಿ ಅದೇ ವಿಚಾರದಲ್ಲಿ ರಾಜೀವ್ ಗಾಂಧಿ ಸಬ್ ಮಿಷನ್ ಅಂತಂದೇಳಿ ಕುಡಿಯುವ ನೀರು ಯೋಜನೆ ಅಂತೆ ಅದು ಆಯ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಲ ನಿರ್ಮಲ ಯೋಜನೆ ಅಂತಂದು ಅದಾಯ್ತು. ಆ ನಂತರ ಇನ್ನು ಹಲವು ಯೋಜನೆಗಳನ್ನ ಕನಕಗಿರಿ ಭಾಗಕ್ಕೆ ಮತ್ತು ಹುಲಿಹಾಯ್ದರು ಸುತ್ತಮುತ್ತಲ ಭಾಗಗಳಿಗೆ ಅದನ್ನ ಕುಡಿಯುವ ನೀರಿನ ಯೋಜನೆ ಅಂತ ತಂತು ಸರ್.
ಹ್ಮ್
ಈ ಯೋಜನೆ ಯಾಕೆ ಸ್ಟಾಪ್ ಆಯ್ತು ಅನ್ನೋದಕ್ಕೆ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಆಗಿರ್ತಕ್ಕಂಥ ಆಯ್ಕೆ ಆಗಿರ್ತಕ್ಕಂಥ ಹಿಂದಿನ ಸಚಿವರಾಗಿರ್ತಕ್ಕಂಥ ಹಿಂದೆ ಸಚಿವರಾಗಿರ್ತಕ್ಕ ಈಗ ಈಗ ಸಚಿವರು ಶಿವರಾಜ್ ತಂಗಡಗಿ ಅವರು ಇದನ್ನು ತರ್ತಾರೆ ಸರ್. ಆ ನಂತರ ಅಲ್ಲಿ ತಂದ ತಕ್ಷಣನೇ ಅಲ್ಲಿ ಜಿಲ್ಲಾ ಪಂಚಾಯತಿಯ ಮೆಂಬರ್ಗಳಾಗಿರ್ತಕ್ಕಂಥ ಕೆಲವೊಂದಿಷ್ಟು ಜಿಲ್ಲಾ ಪಂಚಾಯತಿಯವರು ಇದು ನನಗೆ ಬರುತ್ತೆ ನನಗೆ ಬರುತ್ತೆ ಅಂತಂದು ಹೇಳ್ಬಿಟ್ಟು ತಮ್ಮ ಪರ್ಸೆಂಟೇಜು ನಾವೇ ಕಾಮಗಾರಿ ಮಾಡ್ಬೇಕು, ಬದಲು ಯಾರು ಕಾಮಗಾರಿ ಮಾಡ್ಕೂರ್ದು ಅಂತಂದು ಹೇಳ್ಬಿಟ್ಟು ಆ ಯಾರು ಇವನ್ನ ಗುತ್ತಿಗೆದಾರನ ಎದುರಿಸಿ ಬೆದರಿಸಿ ಅವನ್ನ ಬಿಡಿಸ್ತಾರೆ ಸರ್.
ಹ್ಮ್ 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 ಹ್ಮ್
ಬಿಡಿಸಿದ ತಕ್ಷಣ ಅದು ಮತ್ತೆ ಪ್ರಾರಂಭ ಮಾಡ್ತಾರೆ ಏನೋ ಅಂತ ನಮ್ಮಂತರ ಒತ್ತಡದಿಂದ ಆಮೇಲೆ ಬೇರೆ ಜನಪ್ರತಿನಿಧಿಗಳ ಬೇರೆ ಬೇರೆ ಕುಡಿಯುವ ನೀರಿನ ಸಲುವಾಗಿ ಮಾಡ್ತಾರೆ.
ಹ್ಮ್
ಆದ್ರೆ ಇದು ಏನಾಗಿದೆ ಅಂದ್ರೆ ಸರ್, ಒಳ್ಳೆ ಒಳ್ಳೆ ರೋಡ್ಗಳನ್ನ ರಸ್ತೆಗಳನ್ನ ಕಿತ್ತಿ
ಹೌದು.
ಪೈಪ್ ಲೈನ್ ಹಾಕಿದ್ರು ಸರ್ ಆ ಆ ದಿನಮಾನಗಳಲ್ಲಿ.
ಹ್ಮ್
ಹಾಕಿದ್ಮೇಲೆ ಹಿಂಗೆ ನೀರ್ ಬಂದ್ಬಿಡುತ್ತೆ, ನಾವೆಲ್ಲರೂ ಒಳ್ಳೆ ನೀರ್ ಕುಡಿದ್ ಬಿಡ್ತೀವಿ ಬಿಡಪ್ಪ ಅನ್ನೋ ಲೆವೆಲ್ ನಾವಿದ್ವಿ.
ಹ್ಮ್
ಆದ್ರೆ ಇವತ್ತಿನವರೆಗಾದ್ರೂ ಪೈಪ್ ಲೈನ್ಗಳು ಒಂದು ಕಾಮಗಾರಿ ಆಗ್ಬೇಕಾತಂದ್ರೆ ಒಂದು ಕಂಡೀಷನ್ ಇರುತ್ತೆ ಸರ್, ಇಷ್ಟೇ ದಿನಗಳ ಒಳಗಾಗಿ ಇಷ್ಟೇ ಇದರಲ್ಲಿ ಮುಗಿಸ್ಬೇಕು ಅಂತಂದೇಳಿ.
ಹ್ಮ್
ಆದ್ರೆ ಇದು ಎಲ್ಲದೂನು ಏನ್ ಮಾಡಿದರೆ ಮಾಡಕ್ ಇದನ್ನ ಯಾವ್ದನು ಇದು ಅದನ್ನ ಅದು ಇದನ್ನ ಏನು ಗಮನಕ್ಕೆ ತಗೊಳ್ತಾ ಇಲ್ಲ, ಸರ್ಕಾರ ತಗೊಳ್ತಿಲ್ಲ, ಅಟ್ಲೀಸ್ಟ್ ಸಂಬಂಧಪಟ್ಟ ಅಧಿಕಾರಿಗಳು ತಗೊಳ್ತಾ ಇಲ್ಲ.
ಹ್ಮ್
ಆಗ್ಲಿ ಹೋಗ್ಲಿ, I S ಅಧಿಕಾರಿಗಳಾಗಿರ್ತಾರಲ್ಲ ಸಿ ಒಗಳು, ಅವ್ರ ಗಮನಕ್ಕೂ ಇಲ್ಲ.
ಹ್ಮ್
ಹಿಂದಿರ್ತಕ್ಕಂಥ ಸಿ ಒ ಒಬ್ರು ಬಂದು ಅದಕ್ಕೆ ಮತ್ತೊಂದು ಎರಡು ಕೋಟಿ ರೂಪಾಯಿ ಹೆಚ್ಚುವರಿ, ಈಗ ಹೆಚ್ಚುವರಿ ಆಗಿದೆ ಅಂತ ಹೆಚ್ಚುವರಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಇನ್ನೂ ಇನ್ನೂ ಎರಡೂವರೆ ಕೋಟಿ ರೂಪಾಯಿ ಹೆಚ್ಚುವರಿ ಮಾಡಿ ಕಾಮಗಾರಿನ ಪ್ರಾರಂಭ ಮಾಡಲು ಹೇಳಿದ್ರು.
ಹ್ಮ್ ಅಂದ್ರೆ ಹಣ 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 ಮಾಡ್ಲಿಕ್ಕೇನೆ ಈ ಕಾಮಗಾರಿಗಳು ಇದಾವಂತ ನಿಮ್ಮ ಅರ್ಥ?
ಆ ಎರಡೂವರೆ ಕೋ ಸರ್, ಪ್ಯೂರ್ಲಿ ಇಲ್ಲಿರ್ತಕ್ಕಂಥದ್ದನ್ನ ನೀವು ಇಲ್ಲಿ ನೀರಿನಿಗಾಗಿ ಹಣ ಮಾಡೋದಕ್ಕೋಸ್ಕರನೇ, ಮತ್ತೆ ಬೇರೆ ಯಾರಿಗೂ ಅಲ್ಲ.
ಹ್ಮ್ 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 ಹ್ಮ್
ಇದು ಎಷ್ಟೇ ಘಂಟಘೋಷವಾಗಿ ಹೇಳಿದ್ರು ಸತ್ಯ. ಆದ್ರೆ ಈ ರೀತಿ ನೀವು ಬೆಳ ನೀವು ಬೆಳಕು ಚೆಲ್ತಿರೋದು ನೋಡಿದ್ರೆ ಇನ್ನು ಮುಂದಾದ್ರೂ ಆ ನನ್ನ ಮಂಗ ನನ್ನ ಮಕ್ಕಳಿಗಾದ್ರೂ ಬುದ್ಧಿ ಬರುತ್ತೋ ನೋಡ್ಬೇಕು ಸರ್.
ಓಕೆ. ಹ್ಮ್ ಹ್ಮ್ ಖಂಡಿತ ಖಂಡಿತ ಸರ್. ಈಗ ಟಿ ವಿ ಫೈವ್ ಗಮನಕ್ಕೆ ಬಂದಿದೆ ಇದು. ನಾವು ಇಂಥ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ದೀವಿ. ನಿಮ್ಮಂಥ ರೈತ ಹೋರಾಟಗಾರ ಸಹಕಾರ ಕೂಡ ಬೇಕು.
ಏ ಸರ್, ಖಂಡಿತ ಸರ್. ಸರ್ ಇದು ಸಹಕಾರ ಖಂಡಿತ ಇರುತ್ತೆ ಸರ್.
ಹ್ಮ್
ನಾವು ನಮಗೂ ಕುಡಿಯಕ್ಕೆ ನೀರು ಬೇಕಲ್ಲ ಸರ್, ಇದ್ರ ಜೊತೆಗೆ ನಿಮ್ಮಿಂದಾದ್ರೂ ನಮಗೆ ಒಳ್ಳೆ ಯೋಗ್ಯವಾದ ಕುಡಿಯಕ್ಕೆ ನೀರಾದ್ರೂ ಸಿಗುತ್ತೆ ಅನ್ನೋದೊಂದು ಅನಿಸಿಕೆ ಸರ್.
ಹೌದು. ಅಲ್ಲ ಸರ್, ಹೋಗಲಿ, ಈಗ ಪೈಪೆಲ್ಲ ತಂದರು, ಅಲ್ಲಿ ರೋಡೆಲ್ಲ ಆಗಿದ್ರು, ಕಾಲುವೆಯನ್ನು ಒಂಥರ ಮಾಡಿದ್ರು ಅಂದರೆ ಹೋಗಲಿ, ಇದು ಇದು ಒಂದು ಟೆನ್ ಪರ್ಸೆಂಟ್ ಆದ್ರೂ ಆಗಿದೆ ಅಂತ ತಮ್ಮ ಭಾಗದಲ್ಲಿ ಅಂತ ಜಿಲ್ಲೆಯಲ್ಲಿ ಓವರ್ ಆಲ್ ನೋಡೋದಾದ್ರೆ?
ಇಲ್ಲ ಸರ್, ಟೆನ್ ಪರ್ಸೆಂಟ್ ಅಲ್ಲ, ಒನ್ ಪರ್ಸೆಂಟ್ ಆಗಿಲ್ಲ ಸರ್, ಒನ್ ಪರ್ಸೆಂಟ್ ಆಗಿಲ್ಲ.
ಓಹೋ ಹೋ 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 ಹೋ
ಎಲ್ಲ ಯೋಜನೆಗಳು ಇಲ್ಲಿ ನಮ್ಮ ಭಾಗದಲ್ಲಿ ಕುಡಿಯುವ ಸಲುವಾಗಿ, ಅಂದ್ರೆ ನೀರು ನಮ್ಮ ಸರ್ ನಮ್ಮಲ್ಲಿ ನೀರು ನೀರು ಸಾಕಷ್ಟಿದೆ.
ಓಕೆ. ಹ್ಞೂ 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 ಹ್ಞೂ
ನಮ್ಮಲ್ಲಿ ನೀರಿನ ಅಭಾವತೆ ಏನಿಲ್ಲ. ನಮ್ಮಲ್ಲಿ ಶುದ್ಧವಾದ ತುಂಗಭದ್ರಾ ತಾಯಿ ನಮ್ಮಲ್ಲಿ ಹರಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ನೀರಿನ ಶುದ್ಧವಾದ ನೀರಿಗೆ ಏನು ಕೊರತೆ ಇಲ್ಲ.
ಓಕೆ okay
ಆದ್ರೆ ನಮ್ಮ ಮನೆ ಬಾಗಿಲಿಗೆ, ಮನೆ ಮನೆ ಹತ್ರ ಅಥವಾ ನಮ್ಮ ಊರುಗಳಿಗೆ ಬರ್ಬೇಕಾತಂದ್ರೆ ಅಲ್ಲಿ ನೀರಿನ ಪೈಪ್ಲೈನ್ಗಳ ಅವಶ್ಯಕತೆ ಇರುತ್ತೆ ಮತ್ತು ನಮಗೆ ನೀರು ಕಾಲುವೆಗಳಿಗೆ ಹೋದಾಗ ಶೇಖರಣೆ ಮಾಡ್ಕೊಳ್ಬೇಕಾದಂತ ಕೆರೆಗಳ ಅವಶ್ಯಕತೆ ಇರುತ್ತೆ. ಹೌದು.
okay okay thank you thank you sir, thank you thank you ಮಾತಾಡಿದ್ದಕ್ಕೆ.
ಆದ್ರೆ
ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಅವರ ಪತಿ ಇದ್ದಾರೆ ರಮೇಶ್ ನಾಯ್ಕ್ ಅವರು ಮಾತಾಡೋಕ್ಕೆ. ಸರ್ ನಮಸ್ಕಾರ. ರಮೇಶ್ ಅವರೇ, ಕರೆ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡ್ತೀವಿ. ಅವ್ರು ಹೇಳ್ತಾ ಇರೋದು ಒಂದು ಪರ್ಸೆಂಟ್ ಕೂಡ ಕೆಲಸ ಆಗಿಲ್ಲ. ಪೈಪ್ ತಂದರು, ಪೈಪ್ಲೈನು ಮಾಡಿದರು, ರಸ್ತೆ ಆಗೋದ್ರು, ಆದರೆ ನೀರು ಮಾತ್ರ ನಳದಲ್ಲಿ ಬರ್ತಾ ಇಲ್ಲ. ಇದು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಯಾವ ರೀತಿಯಾಗಿ ಹಳ್ಳ ಹಿಡಿದಿದೆ. ತುಂಗಭದ್ರಾ ನದಿ ಹರಿತಾ ಇದೆ, ನೀರಿದೆ, ಜಲಮೂಲಗಳ ಆಯ್ಕೆ ಕೂಡ ಆಗಿದೆ, ಅದು ಮ್ಯಾಪ್ ರೆಡಿ ಇದೆ, ಆದರೆ ಇನ್ನೂ ನೀರೇ ಬರ್ತಿಲ್ಲ ಅಂತ ಹೇಳಿದ್ರೆ ಇನ್ನು ಇನ್ನು ಎಷ್ಟು ವರ್ಷ ಅಂತ ಜನಗಳು ಹೋರಾಟ ಮಾಡುವ ಕುಡಿಯೋ ನೀರಿಗಾಗಿ? ಕೇಳ್ತಾ ಇರೋದು ಮೂಲಭೂತ ಸೌಕರ್ಯವನ್ನ, ಅದನ್ನ ಹಕ್ಕು. ಶಿವರಾಜ್ ತಂಗಡಗಿಯವರು ಸಚಿವರಾಗಿದ್ದಾರೆ, ಆ ಭಾಗದ ಶಾಸಕರು ಕೂಡ ಹೌದು. ಹಿಂದೆದಿಂದ ದಡಸುಗುರವರು, ಅವರು ಏನೂ ಮಾಡಲಿಲ್ಲ. ಅವರೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ ಅಷ್ಟೇ, ದೊಡ್ಡ ದೊಡ್ಡವರೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ. ಅವ್ರ ಮನೇಲಿ ಚೆನ್ನಾಗಿ ನೀರು ಬರ್ತಾ ಇದೆ, ಫಿಲ್ಟ್ರ್ ಬರುತ್ತೆ, ಶುದ್ಧ ನೀರದು. ಆದರೆ ಪಾಪ ಓಟ್ ಹಾಕಿದವರು ಮಾತ್ರ ಹಿಂಗೇ ಕಿಲೋಮೀಟ್ರ್ಗಟ್ಟಲೆ ಹೋಗಿ ಬಾವಿನೋ ಹಳ್ಳನೋ ನದಿಯೋ ಅಲ್ಲಿಂದ ನೀರು ತುಂಬ್ಕೊಂಡು ಬರಬೇಕು. ಮತ್ತು ನೀವು ಯೋಜನೆ ಯಾಕೆ ಘೋಷಣೆ ಮಾಡ್ತೀರಾ ಹಾಗಾದರೆ? ಅದರಿಂದ ಪ್ರಚಾರ ಯಾಕೆ ಪಡೆದುಕೊಳ್ತೀರಿ?
ಈ ಬಗ್ಗೆ ಮಾತಾಡಲಿಕ್ಕೆ ಮಹೇಶ್ ಶಾಸ್ತ್ರಿ ಇದ್ದಾರೆ, ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯ ಈ ಇವರು. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ.
ಸರ್, ಈಗ ತಮ್ಮ ಭಾಗದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ, ಆಮೆಗತಿಯಲ್ಲಿ ಸಾಗ್ತಾ ಇದೆ. ಪ್ರಶ್ನೆ ಕೇಳಿದ್ರೆ ದೌರ್ಜನ್ಯಗಳು ನಡೀತಾ ಇದೆ. ಯಾಕೆ ಸರ್ ಹತ್ತು ವರ್ಷ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರ್ ಓಪನ್ ಆಗಿದ್ದು, ಇಷ್ಟು ವರ್ಷ ಬೇಕಾ?
ಇಲ್ಲ ಇಲ್ಲ, ಅಲ್ಲಿ ಲ್ಯಾಂಡ್ ಇಶ್ಯೂ ಇತ್ತು, ಇವಾಗ ಬಗೆಹರಿದಿದೆ ಅದು.
ಅಲ್ಲ, ಎಷ್ಟು ಎಷ್ಟು ಲ್ಯಾಂಡ್ ಇಶ್ಯೂ ಅಂತ ಹೇಳಿ ಇನ್ನೊಂದು ಐದು ವರ್ಷ ತಳ್ಳಿದ್ರೆ?
ಅಲ್ಲಲ್ಲ, ನಮ್ಮ ನಮ್ಮ ಕೈಯಾಗಿರಲ್ಲ ಅದು. ಲ್ಯಾಂಡ್ ರೈತರು ಕೊಡ್ಬೇಕಾಗಿರುತ್ತೆ ಅದು.
ಅಲ್ಲ, ನಿಮ್ಮ ಕೈಲಿಲ್ಲ ಅಂತ ಹೇಳಿದ್ರೆ ಸರ್ ಗಮ್ ಗಮನಕ್ಕೆ ತರಬೇಕು ಸರ್, ಗಮನಕ್ಕೆ ತರಬೇಕು, ಒತ್ತಡ ಹೇರ್ಬೇಕು ತಾವು.
ಪೇಮೆಂಟ್ ಪ್ರಾಬ್ಲಮ್ ಇರ್ತೈತಿ. ಆಯ್ತು ಆಯ್ತು, ನಾನು ಬಂದು ಮೂರು ತಿಂಗಳಾಯ್ತು, ಅದಕ್ಕೂ ಮುಂಚೆ ಡಿಲೇ ಆಗಿದೆ.
ಓಕೆ ಸರ್, ಹೌದು, ತಮ್ಮ ಮೂರು ತಿಂಗಳಾಯ್ತು ಬಂದು ಸರ್. ಈಗ ಅಲ್ಲಿ ಪೈಪ್ ಪೈಪ್ಲೈನ್ ಇದೆ, ಪೈಪ್ಗಳಿದಾವೆ, ಬಟ್ ಇನ್ನೂ ನೀರು ಬರ್ತಿಲ್ಲ ಕುಡಿಯೋಕೆ, ಶುದ್ಧ ನೀರು ಬರ್ತಿಲ್ಲ ಜನರಿಗೆ.
ಆಗತ್ತೆ ಆಗತ್ತೆ, ಇನ್ನೂ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಮುಗಿತೈತೆ ಕೆಲಸ ಅದು.
ಸರ್ ನಮ್ಗೆ ಭರವಸೆ ಕೊಡ್ತೀರಾ ಸರ್? ಈಗ ಈಗ ಹುಲಿಹೈದರು, ಹೆರೂರು
ಆಯ್ತು ರೀ, ನಾ ಹೇಳಿದ್ನಲ್ಲ, ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸ್ ಒಳಗೆ ಆಗುತ್ತೆ.
ಅಲ್ಲ ಸರ್, ಯಾಕೆ ನಿಮ್ಗೆ ಒತ್ತಡ ಏನಾದರೂ ಇದೆಯಾ ಅಲ್ಲಿ?
ನೆಕ್ಸ್ಟ್ ಜೂನ್ ಜುಲೈ ಆಗಸ್ಟಿಗೆಲ್ಲ ನೀರು ಅಲ್ಲಿ ಬರುತ್ತೆ ಅಲ್ಲಿ ಕೆರೆಗೆ.
ಅಲ್ಲ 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 ಸರ್, ಒತ್ತಡ ಏನಾದರೂ ಇದೆಯಾ ಅಂತ ತಮಗೆ ಅಲ್ಲಿ?
ಒತ್ತಡ ಏನಿಲ್ಲ, ಒತ್ತಡ ಇದೇ ಪ್ರಾಕ್ಟಿಕಲ್ ಇಶ್ಯೂ ಇದ್ದಾವೆ, ಅದಕ್ಕೆ ಅಲ್ಲಿ ಡಿಲೇ ಆಗಿದೆ ಅಷ್ಟೇ.
ಹ್ಞೂ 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 ಅಲ್ಲ, ಇಲ್ಲಿವರೆಗೂ ಬಿಟ್ಟಿದ್ದೆ ಸರ್. ಈಗ ಹತ್ತು ಹೋಗ್ಲಿ ಸರ್, ಒಂದು ವರ್ಷ ಎರಡು ವರ್ಷ ಹೋಗಲಿ, ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭ ಆಗಿತ್ತಲ್ವಾ?
ಅದೇ ರೀ, ಅದು ಡಬ್ಲ್ಯೂ ಟಿ ಪಿ ಮಾಡೋಕೆ ಅಲ್ಲಿ ಲ್ಯಾಂಡ್ ಇಶ್ಯೂ ಇತ್ತು, ಒಬ್ಬರು ಕೊಡಕ್ಕೆ ರೆಡಿ ಇದ್ದಿಲ್ಲ, ಮತ್ತೆ ಅದನ್ನು ಬಗೆಹರಿಸಿದ್ದಾರೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಒನ್ ಮಂತ್ ಆಯ್ತು ಬಗೆಹರಿಸಿ, ಇನ್ಮೇಲೆ ಮ ಫಾಸ್ಟ್ ನಡೆದಿದೆ ಇವಾಗ. ಇನ್ನೂ ಒಂದು ಫೋರ್ ಮಂತ್ಸ್ ಒಳಗೆ ಮುಗಿತೈತೆ ಅಂತ ಹೇಳ್ತಾ ಇದ್ದೀನಲ್ಲ.
ಅಲ್ಲ ಹೌದು ಸರ್, ಬಟ್ ಅಲ್ಲಿ ಸ್ಥಳೀಯರು ಹೇಳ್ತಿದ್ದಾರೆ ಸರ್, ನಾವು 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 ಸುಮ್ಮನೆ ಹೇಳ್ತಾ ಇಲ್ಲ, ಸ್ಥಳೀಯರು ಹೇಳ್ತಿದ್ದಾರೆ, ಕರೆ ಮಾಡಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಅಷ್ಟೇ. ತಾವೀಗ ಹೌದು ಹೊಸದಾಗಿ ಬಂದಿದ್ದೀರಿ,
ಅವರು ಹೇಳ್ತಾರೆ ಬಿಡ್ರಿ, ಅವರು ಗೊತ್ತಿರಲ್ಲ ಅವರಿಗೆ, ನಾನ್ ಟೆಕ್ನಿಕಲ್ ಮಂದಿ ಇರ್ತಾರ.
ಅದೇ ಅದೇ ತಾವು ಬಂದು ಮೂರು ತಿಂಗಳಾಗಿದೆ ಅಷ್ಟೇ ಅಲ್ವಾ ಸರ್?
ಹೌದು ಹೌದು,
ಈಗ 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 ಆಗಸ್ಟ್ ಒಳಗಡೆ ಕಂಪ್ಲೀಟ್ ಆಗುತ್ತೆ ಸರ್, ಹಾಗಾದರೆ ನಿರೀಕ್ಷೆ ಇಡ್ಬೋದಾ?
ಆಗತ್ತೆ ಆಗತ್ತೆ. ಈ ನೆಕ್ಸ್ಟ್ ಸೀಸನ್ನಿಗೆ ನೀರು ಬಿಡ್ತೀವ ಇದಕ್ಕೆ, ಕೆರೆಗೆಲ್ಲ ತುಂಬಿಸ್ತೀವಿ.
ಹ್ಞೂ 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 thank you thank you Mahesh Shastri ಅವರೇ ಮಾತಾಡಿದ್ದಕ್ಕೆ. ಈಗ ಭರವಸೆ ಕೊಟ್ಟಿದ್ದಾರೆ ನೀರಾವರಿ ಇಲಾಖೆಯವರು, ನೋಡೋಣ ಯಾವ ರೀತಿ ಕೆಲಸ ಮಾಡ್ತಾರೆ. ಅವರು ಈಗ ಬಂದು ಮೂರು ತಿಂಗಳಾಯಿತು, ಹಿಂದೆ ಯಾರ್ಯಾರೆಲ್ಲ ಏನೇನು ಮಾಡಿದಾರೋ ಅವ್ರಿಗೂ ಗೊತ್ತಿರೋದಿಲ್ಲ ಮಾಹಿತಿಗಳು. ನಾವು ಆದಷ್ಟು ಬೇಗ ಈ ಕಾಮಗಾರಿಯನ್ನು ಮುಗಿಸ್ತೀವಿ, ಜನರಿಗೆ ಶುದ್ಧ ಕುಡಿಯೋ ನೀರನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಹುಗ್ರಾಮ ಕುಡಿಯೋ ನೀರನ್ನು ಯೋಜನೆ ಇದು ಜನರ ಒಂದು ಕನಸು ಕೂಡ ಹೌದು. ಸರ್ಕಾರಗಳು ಇದರ ಮೇಲೆ ಚುನಾವಣೆಗೆ ಹೋದ್ವು, ಮತಗಳನ್ನು ಕೂಡ ಪಡೆದುಕೊಂಡವು. ಆದರೆ ಈಗ ಕೆಲಸ ಮಾತ್ರ ಆಮೆಗತಿಯಲ್ಲಿ ಸಾಗ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಶುರುವಾಯಿತು, ಹತ್ತು ವರ್ಷ ಬೇಕಾಯಿತು ಇವರು ಕಾಮಗಾರಿ ಮುಗಿಯೋ ಹಂತಕ್ಕೆ. ಇಲ್ಲಿವರೆಗೂ ಒಂದು ಹನಿ ನೀರು ಕೂಡ ಜನರಿಗೆ ಸಿಕ್ಕಿಲ್ಲ. ಕಾದು ನೋಡ್ತೀವಿ ಇನ್ನೊಂದು ನಾಲ್ಕೈದು ತಿಂಗಳು ಏನಾಗುತ್ತೆ. ಹುಲಿಹೈದರಾಗಿರ್ಬೋದು, ಹೇರೂರಾಗಿರ್ಬೋದು, Koppala ದ ಕನಕಗಿರಿ ಕ್ಷೇತ್ರಗಳಲ್ಲಿ ಬರುವಂಥ ಹಲವು ಹಳ್ಳಿಗಳು, ಬಹು ಗ್ರಾಮಗಳು ಕುಡಿಯೋ ನೀರಿಗಾಗಿ ಪರಿತಪಿಸ್ತಾ ಇದ್ದಾವೆ. ಹಾಗಾಗಿ ನಾವು ಮತ್ತೊಂದು ಸಲ ಹೇಳ್ತಾ ಇದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರು ಶಿವರಾಜ್ ತಂಗಡಗಿಯವರು ಇದರಲ್ಲಿ ಆ ಪಕ್ಷದವರು ಮಾಡಿದ್ರು, ಅವರ ಅಧಿಕಾರಾವಧಿಯಲ್ಲಿ ಆಗಿತ್ತು, ನಾವ್ಯಾಕೆ ಮಾಡೋಣ, ಬೇಡ ಇದು. ನೀವು ಆ ಭಾಗದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ, ಆದಷ್ಟು ಬೇಗ ಈ ಕಾಮಗಾರಿ ಮುಗಿಸಿ ಜನರಿಗೆ ಕುಡಿಯೋ ನೀರು ಆದಷ್ಟು ಬೇಗ ಸಿಗಲಿ, ಅದು ಕೂಡ ಶುದ್ಧ ಮತ್ತು ನೈರ್ಮಲ್ಯ. ಇದೇ ಇವತ್ತಿನ ಜನದನಿ. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.